ನೋಡಿ, ನಮ್ಮ ಮನೆಯ ದೊಡ್ಡ ಪೇಂಟರ್ ನೋಡಿ.
ಏ ಚಪಾತಿ ನೋಡು. ಹ್ಮ್.
ಸೂಪರ್ ಆಗಿದೆ.
ಟೇಸ್ಟ್ ಆಗಿದೆ.
ಆವಾಗಿನ ಕೆಲಸದವರು ಇದನ್ನೆಲ್ಲ ತುಂಬ ಇಷ್ಟಪಡ್ತಿದ್ರು. ಅಂದರೆ ಬೇರೆ ಏನೂ ಇಲ್ಲ ಅಲ್ವಾ ಇವಾಗಿನ ಕೆಲಸದ. ಇನ್ನು ನೋಡಿ, ಉದ್ದ ಲಂಗ ಹಾಕಲಿಕ್ಕಿದೆ ಇವಾಗ. ನೋಡಿ, ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮನ್ವಿತಾ ನೀರು ದೋಸೆ ಮಾಡ್ತಾ ಇದ್ದಾಳೆ. ಇಲ್ಲಿ ಪುದೀನ ಚಟ್ನಿ ಕೂಡ ರೆಡಿಯಾಗಿದೆ. ಮತ್ತೆ ತುಂಬ ದಿವಸ ಆದಮೇಲೆ ನಮ್ಮ ತೋಟಕ್ಕೆ ಬಂದಿದ್ದೇವೆ ಸ್ವಲ್ಪ ಹುಲ್ಲು ಕೊಯ್ಲಿಕ್ಕೆ. ಹಾಗೆಯೇ ಜಾನ್ ಅವರು ತೋಟಕ್ಕೆ ಮಿಷಿನ್ ಹಿಡಿತಾರೆ. ಹಾಗೆ ನಾನು ಸ್ವಲ್ಪ ಹುಲ್ಲು ಕೊಯ್ತೇನೆ. ಜಾಸ್ತಿ ಇರುವ ಕಡೆ ಮಾತ್ರ ಹುಲ್ಲು ಕೊಯ್ಯುದು, ಯಾಕೆಂದರೆ ಇಡೀ ತೋಟಕ್ಕೆ ಇವತ್ತು ಮಿಷಿನ್ ಹಿಡಿತಾರೆ. ಟೈಮ್ ಸಿಕ್ಕಾಗ ಸಿಕ್ಕಾಗ ಬಂದು ಮಿಷಿನ್ ಹಿಡಿಯೋದು ಅಂತೇಳಿ. ಹಾಗೆ ಸ್ವಲ್ಪ ಜಾಸ್ತಿ ಇದ್ದ ಕಡೆ ನಾನು ಹುಲ್ಲನ್ನು ಕೊಯ್ತೇನೆ. ಇಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇದೆ. ಈ ಹೂವಿನ ಹುಲ್ಲನ್ನು ನಾನಿವಾಗ ಕೊಯ್ತೇನೆ. ನೋಡಿ, ಬಾವಿಯ ನೀರು ಕಡಿಮೆ ಆಗ್ತಾ ಬಂತು. ಇವಾಗ ನೀರು ಕೂಡ ಹರಿಯುವುದಿಲ್ಲ. ನೀರು ಹರಿಯದಿದ್ದರೆ ಬಾವಿಯ ನೀರಿನ ಕಲರ್ ನೋಡಿ ಅಷ್ಟು ಕ್ಲೀನಾಗಿಲ್ಲ ಇವಾಗ. ನೀರು ಹರಿದ್ರೆ ಮಾತ್ರ ಕ್ಲೀನಾಗಿರ್ತದೆ ಬಾವಿಯ ನೀರು. ಇನ್ನು ಪಂಪ್ ಹಾಕಿ ನೀರು ತೆಗೆದರೆ ಮಾತ್ರ ಕ್ಲೀನ್ ಆಗ್ತದೆ. ಆಗ ಒಂದು ಗೋಣಿ ಹುಲ್ಲಾಯಿತು. ಒಂದೇ ಗೋಣಿ ತೆಗೆಯೋದು, ನಮ್ಮ ತೋಟದಿಂದ ತೆಗೆದದಲ್ವ, ತುಂಬಾ ಕಡಿಮೆ ಇದೆ ನಮ್ಮ ತೋಟದಲ್ಲಿ. ಹುಡುಕಿ ಹುಡುಕಿ ಹೇಗಾದರೂ ಒಂದು ಗೋಣಿ ಮಾಡಿದೆ. ಅಂದರೆ ತುಂಬ ತೆಳುವಾಗಿದೆ. ಬೇರೆಯವರ ತೋಟಕ್ಕೆ ಹೋದರೆ ಅರ್ಧ ಗಂಟೆಯಲ್ಲಿ ಎರಡು ಮೂರು ಗೋಣಿ ಹುಲ್ಲು ತರಲಿಕ್ಕೆ ಆಗ್ತದೆ. ಇಲ್ಲಿ ನೋಡಿ, ಒಂದು ಗಂಟೆ ಆಯಿತು, ಒಂದು ಗೋಣಿ ಆಯಿತಷ್ಟೇ. ಹಾಗಾಗಿ ನಾವು ನಮ್ಮ ತೋಟಕ್ಕೆ ಹುಲ್ಲಿಗೆ ಬರುವುದಿಲ್ಲ. ಇನ್ನು ಇಡೀ ತೋಟಕ್ಕೆ ಮೆಷಿನ್ ಹಿಡಿದರೆ ಮತ್ತೆ ಚೆನ್ನಾಗಿ ಹುಲ್ಲು ಬರ್ತದೆ. ನೋಡಿ, ಸ್ವಲ್ಪ ಹುಲ್ಲು ತೆಗೆದಾಯಿತು. ಅಷ್ಟಾಗುವಾಗ ರೋಪ್ ಖಾಲಿ ಆಯಿತು ಅಂತೇಳಿ ರೋಪ್ ಹಾಕ್ತಾ ಇದ್ದಾರೆ.
ಹ್ಞೂ ಬಿಡಿಯ.
ಅಲ್ಲೇ
ಹ್ಞೂ.
ನೋಡಿ, ಇವಾಗ ರೋಪ್ ಹಾಕಿ ಆಯಿತು.
ಈಗ ಬ್ಲೌಸ್ ಹಾಕ್ತೇನೆ.
ಇವಾಗ ಗ್ಲೌಸ್ ಹಾಕ್ತಾರೆ, ಮತ್ತು ಶೂಸ್ ಹಾಕಲಿಕ್ಕಿದೆ, ಮತ್ತು ಗೋಣಿ ಕಟ್ಟಲಿಕ್ಕಿದೆ.
ಇನ್ನು ನೋಡಿ, ಉದ್ದ ಲಂಗ ಹಾಕಲಿಕ್ಕಿದೆ ಇವಾಗ. ಇಲ್ಲದಿದ್ದರೆ ಕಡ್ಡಿ ಕಲ್ಲು ಎಲ್ಲ ಮೈಗೆ ರಟ್ತದೆ. ಫುಲ್ ಕವರ್ ಮಾಡಿ ಹುಲ್ಲು ತೆಗಿಬೇಕು. ಕಣ್ಣಿಗೆ ಕೂಡ ತುಂಬ ಸೇಫ್ಟಿ ಮಾಡಬೇಕಾಗ್ತದೆ, ಅದಕ್ಕೆ ಗ್ಲಾಸ್ ಕೂಡ ಹಾಕಬೇಕು. ಇವಾಗ ಮೋಟರ್ ಸ್ಟಾರ್ಟ್ ಆಯಿತು. ಜಾನ್ ಅವರು ಇವಾಗ ಹುಲ್ಲು ಕೊಯ್ಲಿಕ್ಕೆ ರೆಡಿ ಆದರು. ಇನ್ನು ಮಾತಾಡಿದ್ದು ಕೇಳುವುದಿಲ್ಲ. ನೋಡಿ ಎಷ್ಟು ಹುಲ್ಲು ತೆಗೆದಾಯಿತು. ಹುಲ್ಲು ತೆಗೆದಾಗ ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತದೆ. ಇನ್ನು ಒಂದು ದಿವಸದಲ್ಲಿ ಇದು ಹುಲ್ಲೆಲ್ಲ ಒಣಗ್ತದೆ. ಬೇಕಿದ್ರೆ ಅದನ್ನೆಲ್ಲ ರಾಶಿ ಮಾಡಿ ಅಡಿಕೆ ಮರದ ಬುಡಕ್ಕೆ ಕೂಡ ಇಡ್ಬೋದು ಟೈಮ್ ಇದ್ದರೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವಾಗ ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು, ಹಾಗೆಯೇ ಕೆಲವು ಕೆಲಸ ಆಯಿತು. ಸ್ವಲ್ಪ ಬೆಂಡೆಕಾಯಿ ಬೆಳೆದಿದೆ, ಅದನ್ನು ಇವಾಗ ಕೊಯ್ದುಕೊಂಡು ತರಬೇಕು. ಬೆಂಡೆಕಾಯಿಯನ್ನು ಕೊಯ್ದಾಯಿತು, ಎಷ್ಟು ಬೆಂಡೆಕಾಯಿ ಸಿಕ್ಕಿತ್ತು. ಇನ್ನು ವೀಳ್ಯದೆಲೆಯನ್ನು ಕೊಯ್ಲಿಕ್ಕಿದೆ. ಇವಾಗ ವೀಳ್ಯದೆಲೆಯನ್ನು ಕೊಯ್ದು ಕಟ್ಟಿ ಅಂಗಡಿಗೆ ಕೊಟ್ಟಾಯಿತು. ಹಾಗೆ ಇವಾಗ ಹತ್ತು ಗಂಟೆಗೆ ಟೀ ಮಾಡ್ತಾ ಇದ್ದೇನೆ. ಜಾನ್ ಅವರಿಗೆ ಟೀ ಆಗಬೇಕು. ಹಾಗೆ ಮತ್ತೆ ನಾನು ಪದಾರ್ಥವನ್ನು ಮಾಡೋದು. ಉಪ್ಪಲ್ಲಿ ಹಾಕಿಟ್ಟ ಹಲಸಿನ ಸೊಳ್ಳೆಯದ್ದು ಒಂದು ಪಲ್ಯ ಮಾಡ್ತಾ ಇದ್ದೇನೆ ಸಿಂಪಲಾಗಿ. ಹಾಗೆ ಅದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ಜಾನ್ ಅವರಿಗೆ ಟೀ ಮಾಡಿದ್ದೇನೆ. ಹಾಗೆ ಬೆಳಗ್ಗೆ ಮಾಡಿ ಉಳಿದ ಚಪಾತಿಯಿಂದ ಹತ್ತು ಗಂಟೆಗೆ ನೂಡಲ್ಸ್ ಮಾಡಿದೆ ನೋಡಿ, ಈ ಥರ ಬಂದಿದೆ. ತುಂಬ ಟೇಸ್ಟಾಗಿ ಚೆನ್ನಾಗಿ ಬಂದಿದೆ. ಹಾಗೆ ಇವಾಗ ಜಾನ್ ಅವರಿಗೆ ಟೀ ಮಾಡಿ ಕೊಡ್ತೇನೆ.
ಇವಾಗ ನೂಡಲ್ಸನ್ನು ಜಾನವರು ತಿಂತಾ ಇದ್ದಾರೆ. ಹೇಗಾಗಿದೆ ಟೇಸ್ಟ್?
ಕೆಲವೊಂದು ಕಡೆ ಸಾಸ್ ಉಂಟು, ಕೆಲವೊಂದು ಕಡೆ ಇಲ್ಲ.
ಅದು ಮಿಕ್ಸ್ ಆಗಲಿಲ್ಲ.
ಮಿಕ್ಸ್ ಮಾಡಬೇಕು.
ಅದು ಇವಾಗ ಮನ್ವಿತ ಮೇಲ್ಗಡೆ ಹಾಕಿದ್ದು, ಹಾಗಾಗಿ ಅದು ಮಿಕ್ಸ್ ಮಾಡಲಿಲ್ಲ ಅವಳು. ಹಾಗೆ ಇವಾಗ ಇಬ್ಬರು ಕೂಡ ಟೇಸ್ಟ್ ನೋಡ್ತಾ ಇದ್ದಾರೆ. ಇವರು ಮಿಕ್ಸ್ ಮಾಡೋದು. ಮನ್ವಿತ ಅದರ ಮೇಲೆ ಸ್ವಲ್ಪ ಸಾಸ್ ಹಾಕಿದ್ಲು, ಸ್ವಲ್ಪ ಸ್ವೀಟ್ ಆಗಿರಲಿ ಅಂತೇಳಿ. ಹಾಗೆ ಅದನ್ನು ಜಾನ್ ಅವರು ಇವಾಗ ಮಿಕ್ಸ್ ಮಾಡ್ತಾ ಇದ್ದಾರೆ.
Yes, ready.
ತಿನ್ನಿ ತಿನ್ನಿ.
ವಾಜಿ ವಾದಿ.
ಏ ಚಪಾತಿ ನೋಡು. ಹ್ಞೂ,
ಸೂಪರ್ ಆಗಿದೆ,
ಟೇಸ್ಟ್ ಆಗಿದೆ.
ಸೂಪರ್.
ಅದಕ್ಕೆ ಮತ್ತೆ ಎಲ್ಲ ಹಾಕಿದ್ದೇನಲ್ವಾ ತರಕಾರಿ. ಕ್ಯಾರೆಟ್ ಒಂದು ಮಿಸ್ ಆಯಿತು, ಮತ್ತು ಕ್ಯಾಪ್ಸಿಕಮ್, ಕ್ಯಾಬೇಜ್, ನೀರುಳ್ಳಿ ಅದೆಲ್ಲ ಹಾಕಿದ್ದೇನೆ.
ಅದು ರಜೆ ಅದು ರಜೆಯಲ್ಲಿ ಉಂಟಂತೆ. ಕ್ಯಾರೆಟ್ ರಜೆಯಲ್ಲಿ ಉಂಟಂತೆ.
ನೋಡಿ ಮನ್ವಿತಾ ತಿಂತಾ ಇದ್ದಾಳೆ. ಇವಾಗ ನಾನು ಟೇಸ್ಟ್ ನೋಡ್ತೇನೆ. ಹ್ಞೂ, ಸೂಪರ್ ಆಗಿದೆ.
ಯಮ್ಮಿ.
ಬೆಳಗ್ಗೆ ಬೆಕ್ಕಿ ಮಾಡಿ ಅನ್ನಕ್ಕಿಟ್ಟೆ. ಹಾಗೆಯೇ ನಮ್ಮನೆಗೆ ಪೈಂಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆ ಅಂತ ನೋಡೋಣ, ಯಾರು ಪೇಂಟ್ ಮಾಡ್ತಾರೆ ಅಂತೇಳಿ ನಿಮಗೆ ತೋರಿಸ್ತೇನೆ. ನೋಡಿ, ನಮ್ಮ ಮನೆಯ ದೊಡ್ಡ ಪೇಂಟರ್ ನೋಡಿ.
ಹಾಯ್.
ಯಾವ ಸಂಭ್ರಮಕ್ಕಾಗಿ ನಮ್ಮ ಮನೆಗೆ ಪೈಂಟಿಂಗ್
ಸಂಭ್ರಮ ಅಂತ ಇಲ್ಲ, this time
ನೋಡೋಣ. ಯಾತಕ್ಕೋಸ್ಕರ ಇವತ್ತು ಪೈಂಟಿಂಗ್ ಸ್ಟಾರ್ಟ್ ಮಾಡಿದ್ದಾಳೆ ಮನ್ವಿತಾ. ನಮ್ಮ ಬೆಡ್ರೂಮಿಗೆ ಪೈಂಟಿಂಗ್ ಮಾಡ್ತಾ ಇದ್ದಾಳೆ. ನೋಡೋಣ ಯಾಕೆ ಇವಳು ಪೈಂಟಿಂಗ್ ಮಾಡ್ತಾಳೆ ಅಂತೇಳಿ ನಿಮಗೆ ಕೊನೆಯದಾಗಿ ಗೊತ್ತಾಗ್ಬೋದು ಯಾಕೆ ಅಂತೇಳಿ. ಎಲ್ಲ ಪೈಂಟಿಂಗ್ ಆದಮೇಲೆ ಮತ್ತೆ ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ, ನಮ್ಮ ಕಿಟಕಿ ಸೈಡಲ್ಲಿ ಮಳೆಗಾಲದಲ್ಲಿ ಲೀಕೇಜ್ ಆಗ್ತಿತ್ತು. ಲೀಕೇಜ್ ಆಗಿ ನೀರು ಒಳಗಡೆ ಬರ್ತಿತ್ತು. ಆಮೇಲೆ ನಾವು ಮೇಲ್ಗಡೆ ಶೀಟ್ ಹಾಕಿದೆವು. ಶೀಟ್ ಹಾಕಿದ ಮೇಲೆ ಲೀಕೇಜ್ ಆಗೋದು ಕಡಿಮೆ ಆಗಿದೆ. ಇದು ತುಂಬ ವರ್ಷದ ಮೊದಲಿಂದ ಸ್ಟಾರ್ಟ್ ಆದ್ದು. ಇವಾಗ ಶೀಟ್ ಹಾಕಿ ಎರಡು ವರ್ಷ ಆಯಿತು. ಎರಡು ವರ್ಷದ ನಂತರ ಲೀಕೇಜ್ ಇಲ್ಲ. ಅದಕ್ಕಿಂತ ಮೊದಲು ಡೈಲಿ ಪ್ರತಿ ಮಳೆ ಮಳೆಗಾಲದಲ್ಲಿ ಇಲ್ಲಿಂದ ನೀರು ಬರ್ತಿತ್ತು. ಹಾಗಾಗಿ ಗೋಡೆಯ ಬಣ್ಣ ಎಲ್ಲ ಹೋಗಿದೆ. ಅಂದರೆ ಪೇಂಟ್ ಕೊಟ್ಟದ್ದೆಲ್ಲ ಎದ್ದು ನಿಂತಿತ್ತು. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದ್ದು. ಹಾಗೆಯೇ ಇದು ಯಾವ ಸಂಭ್ರಮಕ್ಕೋಸ್ಕರ ಏನೂ ಅಲ್ಲ ನಾವು ಪೇಂಟಿಂಗ್ ಮಾಡೋದು. ಅಲ್ಲಿ ಸ್ವಲ್ಪ ಗಲೀಜಾಗಿತ್ತು, ಅದೇ ರೀತಿ ಎಲ್ಲ ಪೇಂಟ್ ಕೂಡ ಎದ್ದಿತ್ತು. ಹಾಗಾಗಿ ಅದನ್ನು ತೆಗೆದು ಮನೆ ತಳಗೆ ಕ್ಲೀನ್ ಮಾಡಬೇಕು ಅಂತ ಇದೆ. ಕ್ಲೀನ್ ಮಾಡಿ ಅವಳಿಗೇನೋ ಡೆಕೋರೇಟ್ ಮಾಡಲಿಕ್ಕಿದೆ ಅಂತ.
ಡೆಕೋರೇಟ್ ಮಾಡಲಿಕ್ಕೆ ಫುಲ್ ರೂಮ್, ರೂಮ್ ಅಲ್ಲ, ಇದೊಂದು ಕಾರ್ನರ್.
ಫುಲ್ ರೂಮಲ್ಲ, ಇದೊಂದು ಕಾರ್ನರ್ ಅವಳಿಗೆ ಡೆಕೋರೇಟ್ ಮಾಡಬೇಕಂತೆ. ಅವಳೇ ಕ್ರಿಯೇಟ್ ಕ್ರಿಯೇಟಿವಿಟಿಯಾಗಿ ಕೆಲವೆಲ್ಲ ಕ್ರಾಫ್ಟ್ ಎಲ್ಲ ಮಾಡಿ, ಅಂದರೆ ಡ್ರಾಯಿಂಗ್ ಎಲ್ಲ ಮಾಡ್ತಾಳೆ ಅಲ್ ಮಾಡ್ತಾಳೆ ಅಲ್ವಾ, ಅದನ್ನೆಲ್ಲ ಇಟ್ಟು ಅವಳಿಗೆ ಇಲ್ಲಿ ಸ್ವಲ್ಪ ಡೆಕೋರೇಟ್ ಮಾಡಬೇಕಂತೆ. ಹಾಗಾಗಿ ಅವಳೇ ಇವಾಗ ಪೇಂಟಿಂಗ್ ಕೊಡ್ತಾ ಇದ್ದಾಳೆ.
ಕ್ಲೀನಿಂಗ್ ಮಾಡ್ತಾ ಇದ್ದಾಳೆ. ಫುಲ್ಲು ಹೋಗಿತ್ತು ಇಲ್ಲಿ ಅದು ಪೇಂಟ್ ಎಲ್ಲ ಹೋಗಿತ್ತು. ಅಂದರೆ ಮಳೆ ನೀರು ಸರಿಯಾಗಿ ಒಳಗಡೆ ಒಸರಿನ ಥರ ಬರ್ತಿತ್ತು. ಅದು ಮೇಲ್ಗಡೆ ಟ್ಯಾರಿಸಲ್ಲಿ ಸ್ವಲ್ಪ ಲೀಕೇಜ್ ಇದ್ದ ಕಾರಣ ಹಾಗಾಗ್ತಿತ್ತು. ಆಮೇಲೆ ಶೀಟ್ ಹಾಕಿದೆವು, ಇವಾಗ ಲೀಕೇಜ್ ಏನು ಬರೋದಿಲ್ಲ. ಆದರೆ ತುಂಬ ವರ್ಷ ಆಯ್ತಲ್ವ, ಹಾಗಾಗಿ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡೋದು. ಅನ್ನ ಬೇಯ್ತಾ ಇದೆ, ಬೇಗನೆ ಒಂದು ಪದಾರ್ಥವನ್ನು ಮಾಡ್ತೇನೆ. ನಾನು ಸ್ವಲ್ಪ ಗಸಿ ಥರ ಇವತ್ತು ಹಲಸಿನ ಸೋಳೆಯ ಪದಾರ್ಥವನ್ನು ಮಾಡ್ತಾ ಇದ್ದೇನೆ. ಬನ್ನಿ ಇವಾಗ ಇದರ recipe ಯನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಹಲಸಿನ ಸೋಳೆಯ ಪದಾರ್ಥ ಮಾಡಲಿಕ್ಕೆ ಆರು ಒಣಮೆಣಸು ತೊಗೊಂಡಿದ್ದೇನೆ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ ಅರಸಿನ, ಒಂದು ನೀರುಳ್ಳಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಹುಣಸೆಹಣ್ಣು, ಐದು ಬೆಳ್ಳುಳ್ಳಿ ಹಸಲನ್ನು ತೊಗೊಂಡಿದ್ದೇನೆ. ಹಾಗೆಯೇ ಒಂದು ತೆಂಗಿನಕಾಯಿಯನ್ನು ಕೂಡ ತುರಿದು ತೊಗೊಂಡಿದ್ದೇನೆ. ಇದು ಹಲಸಿನ ಸೋಳೆಯ ಗಸಿ ಮಾಡುವಾಗ ಇದಕ್ಕೆ ಮೆಣಸು ಸ್ವಲ್ಪ ಕಡಿಮೆ ಹಾಕೋದು, ಹಾಗೆಯೇ ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕೋದು. ಇದನ್ನು ಮಾತ್ರ ನಾನು ಗ್ರೈಂಡ್ ಮಾಡ್ತೇನೆ. ಇದನ್ನು ಗ್ರೈಂಡ್ ಮಾಡಿ ಆದಮೇಲೆ ಕಾಯಿ ತುರಿಯನ್ನು ಹಾಕೋದು. ಕಾಯಿ ತುರಿಯನ್ನು ಜಾಸ್ತಿ ಗ್ರೈಂಡ್ ಮಾಡಲಿಕ್ಕಿಲ್ಲ, ಸ್ವಲ್ಪ ಒಂದೆರಡು ರೌಂಡ್ ತಿರುಗಿಸಿದರೆ ಸಾಕಾಗ್ತದೆ. ಅಂದರೆ ನೈಸಾಗಿ ಮಾಡಲಿಕ್ಕಿಲ್ಲ ಕಾಯಿ ತುರಿಯನ್ನು. ಇದನ್ನು ಮಾತ್ರ ಸ್ವಲ್ಪ ಇವಾಗ ನೈಸಾಗಿ ಗ್ರೈಂಡ್ ಮಾಡ್ತೇನೆ. ನೋಡಿ, ಎಲ್ಲವನ್ನು ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಹಾಕ್ತೇನೆ. ಇವಾಗ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ತೇನೆ. ನೋಡಿ, ಇವಾಗ ಮಸಾಲೆ ಗ್ರೈಂಡ್ ಮಾಡಿ ಆಯಿತು. ಇನ್ನು ಇದಕ್ಕೆ ಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ಹುಡಿ ಮಾಡ್ತೇನೆ ಅಷ್ಟೇ, ಜಾಸ್ತಿ ಗ್ರೈಂಡ್ ಮಾಡಲಿಕ್ಕಿಲ್ಲ, ಸ್ವಲ್ಪ ಹುಡಿ ಮಾಡಿದರೆ ಸಾಕು. ತುರಿಯನ್ನು ಹಾಕಿದೆ, ಒಂದೆರಡು ಸಾರಿ ತಿರುಗಿಸ್ತೇನೆ ಅಷ್ಟೇ. ನೋಡಿ, ಈ ಥರ ಗ್ರೈಂಡ್ ಮಾಡಿದ್ದೇನೆ. ನೋಡಿ, ತರಿ ತರಿಯಾಗಿ ನೈಸಾಗಿ ಗ್ರೈಂಡ್ ಮಾಡಲಿಕ್ಕಿಲ್ಲ. ಇವಾಗ ಮಸಾಲೆ ರೆಡಿ ಆಯಿತು. ಇನ್ನು ಹಲಸಿನ ಸೋಳೆಯನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಹಲಸಿನ ಸೋಳೆದು ಉಪ್ಪೆಲ್ಲ ಬಿಟ್ಟಿದೆ. ನಾನು ಬೆಳಿಗ್ಗೆನೇ ನೆನೆ ಹಾಕಿದ್ದೆ, ಹಾಗೆ ಇವಾಗ ಮಧ್ಯಾಹ್ನ ಆಗುವಾಗ ಕರೆಕ್ಟಾಗಿ ಉಪ್ಪೆಲ್ಲ ಬಿಟ್ಟಿದೆ. ಇವಾಗ ಇದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಈ ಸಲ ನಾನು ಸ್ವಲ್ಪವೇ ಉಪ್ಪಲ್ಲಿ ಹಾಕಿಟ್ಟೆ, ಒಂದು ಹಲಸಿನಕಾಯಿಯನ್ನು ಮಾತ್ರ ಉಪ್ಪಲ್ಲಿ ಹಾಕಿಟ್ಟದ್ದು, ಜಾಸ್ತಿ ಹಾಕೋದು ಬೇಡ ಅಂತೇಳಿ. ಹಾಗೆ ಇವತ್ತು ಫಸ್ಟಿಗೆ ತೆಗೆದು ಒಂದು ಪದಾರ್ಥ ಮಾಡೋದು. ಹಾಗೆಯೇ ಇದು ಬಹುಶಃ ಬೇಗನೆ ಬೇಯ್ಬೋದು ಅಂತ ಅಂದ್ಕೊಳ್ತೇನೆ, ಯಾಕೆಂದರೆ ಸ್ವಲ್ಪ ಸಾಫ್ಟ್ ಆಗಿದೆ ಹಲಸಿನ ಸೋಳೆ, ಸ್ವಲ್ಪ ಸಾಫ್ಟ್ ಆಗಿದ್ದ ಕಾರಣ ಬೇಗನೆ ಬೇಯಬಹುದು ಅಂತ ಅಂದ್ಕೊಳ್ಳೋದು. ಮತ್ತೆ ಗೊತ್ತಿಲ್ಲ. ಇವಾಗ ನಾನು ಇದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಹೇಗೆ ಬೇಯ್ತದೆ ನೋಡೋಣ. ಬೇಗ ಬೇಯ್ತದ ಅಥವಾ ಲೇಟಾಗಿ ಬೇಯ್ತದ? ಕೆಲವೊಮ್ಮೆ ಒಂದೇ ಹಬೆಗೆ ಬೆಂದು ಮುದ್ದೆಯಾಗಿ ಬಿಡ್ತದೆ, ಆ ಥರ ಆಗ್ತದ ಅಂತೇಳಿ ನೋಡೋಣ. ಇವಾಗ ನಾನು ನೀರು ಹಾಕಿ ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಇದು ಇವಾಗ ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ತೇನೆ. ಹಲಸಿನ ಸೋಳೆ ಮುಳುಗುವ ತನಕ ಮಾತ್ರ ನೀರು ಹಾಕಿದೆ. ಇವಾಗ ಇದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಹಾಗೆಯೇ ಇವಾಗಲೇ ನಾನು ಇದಕ್ಕೆ ಉಪ್ಪನ್ನು ಹಾಕುವುದಿಲ್ಲ, ಮತ್ತು ಬೆಂದ ಮೇಲೆ ನೋಡಿಕೊಂಡು ಮತ್ತೆ ಬೇಕಾದರೆ ಉಪ್ಪನ್ನು ಹಾಕ್ತೇನೆ. ಸೋಳೆದು ಎಲ್ಲ ಉಪ್ಪು ಬಿಟ್ಟರೆ ಅಷ್ಟು ಟೇಸ್ಟ್ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಇದೆ. ಅಷ್ಟು ಎಲ್ಲ ಉಪ್ಪು ತೆಗೆಯುವ ತನಕ ನಾವು ನೀರಲ್ಲಿ ಇಟ್ಟರೆ ಪದಾರ್ಥ ಕೂಡ ಅಷ್ಟು ಟೇಸ್ಟ್ ಆಗೋದಿಲ್ಲ. ಇವಾಗ ಇದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ.
ಇದು ಇನ್ನು ಚೆನ್ನಾಗಿ ಬೇಯಲಿ. ಹಲಸಿನ ಸೋಳೆಯನ್ನು ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಹಾಗೆ ಇವಾಗ ರೂಮ್ಗೆ ಹೋಗಿ ಬರೋಣ. ಮನ್ವಿತಾಳ painting ಎಲ್ಲಿ ತಲುಪಿದೆ ಅಂತ ನೋಡೋಣ, ಎಷ್ಟಾಯಿತು ಅಂತೇಳಿ ನೋಡ್ಕೊಂಡು ಬರೋಣ. ನೋಡಿ, painting ಮಾಡ್ತಾ ಇದ್ದಾಳೆ. ಇವಾಗ ಒಂದು ಸೈಡ್ ಗೋಡೆ ಸ್ವಲ್ಪ ಕ್ಲಿಯರಾಗಿ ಕಾಣ್ತಾ ಇದೆ ನೋಡಿ. ಈ ಸೈಡು ಕೊಳಕಾಗಿದೆ, ಈ ಸೈಡ್ ಕ್ಲಿಯರ್ ಆಗಿದೆ. ಮೇಲಿಂದ ಕೆಳಗೆ ತನಕ painting ಮಾಡಿ ಆಯಿತು. ಇನ್ನು ಕೆಳಗಡೆ ಮಾಡಲಿಕ್ಕಿದೆ. ನಮ್ಮದಿದು painting ಮಾಡಿ ಅಂದರೆ ನಾವು ಮನೆ ರಿನೋವೇಷನ್ ಮಾಡಿದ್ದೆವು. ರಿನೋವೇಷನ್ ಮಾಡಿ ಆಗಸ್ಟಿಗೆ ಒಂಬತ್ತು ವರ್ಷ ಆಯಿತು. ಹಾಗಾಗಿ painting ಕೂಡ ಮಾಡದೆ ಒಂಬತ್ತು ವರ್ಷ ಆಯಿತು. ಮಳೆಗೆ ಲೀಕೇಜ್ ಆಗಿ ಕೆಲವು ಕಡೆ ಗೋಡೆಗೆ ಎಲ್ಲ ನೀರು ಬಂದು ಈ ಥರದ ಪೇಂಟ್ ಎಲ್ಲ ಬಿಟ್ಟಿದೆ. ಇನ್ನೊಂದು ರೂಮಲ್ಲಿ ಕೂಡ ಹಾಗೆ ಪೇಂಟ್ ಬಿಟ್ಟಿದೆ. ಹಾಗೆ ಇವಾಗ ಮನ್ವಿತಳಿಗೋಸ್ಕರ ಅವಳೇ ಮಾಡೋದು, ಅವಳಿಗೆ ಸ್ವಲ್ಪ ವಾಲ್ ಡಿಸೈನ್ ಮಾಡಲಿಕ್ಕಿದೆ ಅಂತೆ. ಹಾಗಾಗಿ ಅವಳಿಗೆ painting ಮಾಡಲಿಕ್ಕೆ ಕೊಟ್ಟದ್ದು. ಇಲ್ಲದಿದ್ದರೆ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದರ ಬದಲು ಆ ಕೆಲಸ ಆದರೂ ಮಾಡಲಿ ಅಂತೇಳಿ ಕೊಟ್ಟದ್ದು. ಪೇಂಟ್ ಹೇಗೂ ತಂದದ್ದಿತ್ತು, ಅಂದರೆ ಕಳೆದ ಸರಿ ತಂದದ್ದು ಸ್ವಲ್ಪ ಉಳಿದಿತ್ತು, ಅದನ್ನು ಹಾಗೇ ನಾವು ಪ್ಯಾಕ್ ಮಾಡಿ ಇಟ್ಟಿದ್ದೆವು. ಅದು ಇವಾಗ ಯೂಸ್ ಆಯಿತು. ನೋಡಿ, ಇಷ್ಟೇ ಸ್ವಲ್ಪ ಪೇಂಟ್ ಇರೋದು, ಎರಡು ಸೈಡ್ ಗೋಡೆಗೆ ಸಾಕು. ವಾವ್, ತುಂಬ ಕ್ಲೀನಾಗಿ ಕಾಣ್ತಾ ಇದೆ, ಸೂಪರ್ ಆಗಿದೆ. ಎಷ್ಟು ಗಲೀಜಾಗಿದೆ ನೋಡಿ, ಗೋಡೆಯಿಂದ ಲೀಕೇಜ್ ಆಗಿ ಎಲ್ಲ ಹಾಳಾಗಿ ಹೋಗಿದೆ. ನೋಡಿ, ಇವಾಗ ಬೆಂದಿದ ಅಂತ ನೋಡೋಣ. ಪರವಾಗಿಲ್ಲ, ಬೆಂದಿದೆ. ನಾನು ಅಂದ್ಕೊಂಡು ಇದು ಬೇಯುವಾಗ ಮುದ್ದೆ ಆಗ್ತದೆ ಅಂತ, ಆದರೆ ಮುದ್ದೆ ಆಗಲಿಲ್ಲ. ನೋಡಿ, ಒಂಥರ ಬಿಡಿ ಬಿಡಿ ಬಿಡಿಯಾಗಿದೆ, ಹಾಗೆಯೇ ಬೆಂದಿದೆ. ಇವಾಗ ನಾನು ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ಸ್ವಲ್ಪ ಗಸಿ ಗಸಿಯಾಗಿ ಇಡೋದು, ಜಾಸ್ತಿ ನೀರು ನೀರು ಮಾಡಲಿಕ್ಕಿಲ್ಲ. ಹಾಗೆಯೇ ಜಾರ್ ತೊಳೆದ ನೀರನ್ನು ಹಾಕ್ತೇನೆ, ಜಾಸ್ತಿ ನೀರು ಹಾಕೋದಿಲ್ಲ. ಇದು ಗಂಜಿ ಜೊತೆಗೆ ಒಳ್ಳೆಯದಾಗ್ತದೆ, ಅಥವಾ ಸೈಡ್ ಡಿಶ್ ಆಗಿ ಕೂಡ ಈ ಥರ ಮಾಡ್ಬೋದು. ಇವತ್ತು ನಾನು ಬೇರೆ ಯಾವ ಪದಾರ್ಥ ಕೂಡ ಮಾಡೋದಿಲ್ಲ, ಗಂಜಿ ಮಾಡಿ ಈ ಹಲಸಿನ ಗಸಿಯೊಂದಿಗೆ ಊಟ ಮಾಡೋದು ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ಮತ್ತೆ ರಾತ್ರಿಗೆ ಬೇರೆ ಏನಾದರೂ ಮಾಡೋದು. ನೋಡಿ, ಇವಾಗ ಇಷ್ಟು ನೋಡಿ, ಇವಾಗ ಈ ಥರ ಬಂದಿದೆ. ಇಷ್ಟೇ ಬರಬೇಕು, ಇದಕ್ಕೆ ಜಾಸ್ತಿ ನೀರು ಕೂಡ ಹಾಕಬಾರ್ದು. ಇನ್ನು ಇದಕ್ಕೆ ಒಂದು ಕುದಿ ಬಂದರೆ ಮತ್ತೆ ಒಗ್ಗರಣೆಯನ್ನು ಕೊಟ್ಟರೆ ಉಪ್ಪಲ್ಲಿ ಹಾಕಿದ ಹಲಸಿನ ಸೋಳೆಯ ಗಸಿ ರೆಡಿ ಆಗ್ತದೆ. ಇವಾಗ ಈ ಟೈಮಲ್ಲಿ ಇದಕ್ಕೆ ಬೇಕಿದ್ದರೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆ ಮಸಾಲಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಇದೆ, ಸ್ವಲ್ಪ ಉಪ್ಪನ್ನು ಹಾಕ್ತೇನೆ.
ನಾವು ಚಿಕ್ಕದಿರುವಾಗ ಅಮ್ಮ ಇದೇ ಥರದ ಪದಾರ್ಥವನ್ನು ಹೆಚ್ಚಾಗಿ ಮಾಡ್ತಿದ್ರು. ಹಿಂದಿನ ಕಾಲದಲ್ಲಿ ಪದಾರ್ಥಕ್ಕೆಲ್ಲ ಈಗಿನ ಥರ ವೆರೈಟಿ ವೆರೈಟಿಯಾಗಿ ಇರುವುದಿಲ್ಲ ಅಲ್ವಾ? ಹಾಗಾಗಿ ಹೆಚ್ಚಾಗಿ ಹಲಸಿನ ಸೊಳೆಯನ್ನು ಉಪ್ಪಲ್ಲಿ ಹಾಕಿಟ್ಟಿರ್ತಾರೆ. ಅದೇ ರೀತಿ ಮಾವಿನಕಾಯಿಯನ್ನೆಲ್ಲ ಉಪ್ಪಲ್ಲಿ ಹಾಕಿಡ್ತಾರೆ. ಮತ್ತು ಹಲಸಿನ ಬೀಜ ಬೀಜವನ್ನು ಮಳೆಗಾಲಕ್ಕೆ ಮಳೆಗಾಲಕ್ಕೆ ಅಂತೇಳಿ ಸೇ ಶೇಖರಿಸಿಡ್ತಾರಲ್ವ? ಹಾಗೆ ಮಳೆಗಾಲದಲ್ಲಿ ಹೆಚ್ಚಾಗಿ ಅದೇ ಪದಾರ್ಥ ಮಾಡೋದು. ಹಾಗೆ ಉಪ್ಪಲ್ಲಿ ಹಾಕಿಟ್ಟ ಹಲಸಿನ ಸೊಳೆ ಇದ್ದರೆ ಅಮ್ಮ ಹೆಚ್ಚಾಗಿ ಇದೇ ರೀತಿ ಮಾಡ್ತಿದ್ರು. ಅದು ನಮಗೆ ಸಂಜೆ ಮಧ್ಯಾಹ್ನ ಊಟ ಮಾಡಿ ಉಳಿದ್ರೆ ಸಂಜೆ ಟೀ ಟೈಮಿಗೆ ಕೂಡ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಮೊದಲೆಲ್ಲ ಅಮ್ಮ ಇದೇ ರೀತಿ ಪದಾರ್ಥ ಮಾಡಿ ಕೆಲಸದವರಿಗೆ ಹತ್ತು ಗಂಟೆಗೆ ಟೀಯ ಜೊತೆಗೆ ಕೂಡ ಕೊಡ್ತಿದ್ರು. ಆವಾಗಿನ ಕೆಲಸದವರು ಇದನ್ನೆಲ್ಲ ತುಂಬ ಇಷ್ಟಪಡ್ತಿದ್ರು. ಅಂದರೆ ಬೇರೆ ಏನೂ ಇಲ್ಲ ಅಲ್ವಾ? ಇವಾಗಿನ ಕೆಲಸದವರಿಗೆ ಈ ಥರ ಹಲಸಿನ ಸೋಳೆನೆಲ್ಲ ಉಪ್ಕರಿ ಮಾಡಿಕೊಟ್ರೆ ಖಂಡಿತ ತಿನ್ನಲಿಕ್ಕಿಲ್ಲ. ಮರುದಿವಸ ಅವರು ಕೆಲಸಕ್ಕೇನೆ ಬರಲಿಕ್ಕಿಲ್ಲ. ಯಾಕೆಂದರೆ ಇವಾಗಿನ ಕೆಲಸದವರಿಗೆ ಒಂದೊಂದು ದಿವಸಕ್ಕೆ ಒಂದೊಂದು ವೆರೈಟಿಯಾಗಿ ಫುಡ್ಡೆಲ್ಲ ನಾವು ಮಾಡಿಕೊಡ್ಬೇಕಾಗ್ತದೆ. ಹಾಗೆ ಮೊದಲಿನವರು ಈ ಥರದ ಫುಡ್ಡನ್ನೆಲ್ಲ ಹೆಚ್ಚಾಗಿ ತಿಂತಿದ್ರು, ಹಾಗೆಯೇ ಆರೋಗ್ಯವಾಗಿರ್ತಿದ್ರು, ಕೆಲಸ ಕೂಡ ಚೆನ್ನಾಗಿ ಮಾಡ್ತಿದ್ರು. ಹಾಗೆ ನನಗೆ ಈ ಥರ ಒಂದು ಪದಾರ್ಥ ಮಾಡುವಾಗ ಅಮ್ಮ ಮಾಡ್ತಿದ್ದ ಪದಾರ್ಥದ ನೆನಪಾಯಿತು. ಈಗ ನೋಡಿ ಪದಾರ್ಥ ರೆಡಿ ಆಯಿತು. ನೋಡಿ ಈ ಥರ ಗಸಿ ಗಸಿ ಮಾಡಿದೆ. ಒಗ್ಗರಣೆಗೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕಿದ್ದೇನೆ. ಇವಾಗ ಬೆಳ್ಳುಳ್ಳಿಯನ್ನು ಹಾಕ್ತೇನೆ. ನೋಡಿ ಉದ್ದಿನ ಬೇಳೆ ಫ್ರೈ ಆಯಿತು. ಇನ್ನು ಬೆಳ್ಳುಳ್ಳಿ ಫ್ರೈ ಆಗಿ ಅದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕಿ ಒಗ್ಗರಣೆಯನ್ನು ಇಡುದು. ನೋಡಿ ಇವಾಗ ಪದಾರ್ಥಕ್ಕೆ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ನೋಡಿ ಇವಾಗ ಪದಾರ್ಥ ರೆಡಿ ಆಯಿತು. ಈ ಥರ ಗಸಿಯಾಗಿ ಮಾಡೋದಂದರೆ ಈ ಥರ ಮಾಡೋದು. ಇವಾಗ ಗಂಜಿ ಗಂಜಿ ಜೊತೆಗೆ ಊಟ ಮಾಡುವಾಗ ತುಂಬಾ ಒಳ್ಳೆಯದಾಗ್ತದೆ. ಮಧ್ಯಾಹ್ನಕ್ಕೆ ಪದಾರ್ಥ ರೆಡಿ ಆಯಿತು. ಅನ್ನ ಇವಾಗ ಬೇಯ್ತಾ ಇದೆ. ಇವತ್ತು ಮಧ್ಯಾಹ್ನಕ್ಕೆ ಗಂಜಿ ಮಾಡೋದು, ಮತ್ತು ಸ್ವಲ್ಪ ಅನ್ನ ತೆಗೆದಿಡುದು, ಹಾಗೆ ರಾತ್ರಿಗೆ ಬೇರೆ ಏನಾದರೂ ಪದಾರ್ಥ ಮಾಡೋದು. ಪದಾರ್ಥದ ಕೆಲಸ ಒಂದಾಯಿತು. ನೋಡಿ ಇಷ್ಟು ಹುಲ್ಲು ತೆಗೆದಾಯಿತು. ಕಟ್ ಮಾಡಿದ ಹುಲ್ಲನ್ನು ರಾಶಿ ಮಾಡಿ ಬುಡಕ್ಕೆ ಇಡ್ತಾ ಇದ್ದಾರೆ. ನೋಡಿ ಕ್ಲೀನಾಗಿ ಕಾಣ್ತಾ ಇದೆ ಹುಲ್ಲು ತೆಗೆದ್ರೆ. ಇನ್ನು ಸ್ವಲ್ಪ ದಿವಸ ಮಾತ್ರ ಮತ್ತೆ ಚೆನ್ನಾಗಿ ಮತ್ತೆ ಹುಲ್ಲು ಬರ್ತದೆ. ನೋಡಿ ಈ ಸೈಡ್ ಸ್ವಲ್ಪ ತೆಗೆದಾಯಿತು, ಇಲ್ಲಿ ಸ್ವಲ್ಪ ತೆಗೆದಾಯಿತು. ಇನ್ನು ಅರ್ಧ ತೋಟದ್ದು ತೆಗಿಲಿಕ್ಕಿದೆ. ಜಾನ್ ಹುಲ್ಲು ತೆಗಿತಾರೆ ಅಂತೇಳಿ ತೋಟಕ್ಕೆ ಬಂದದ್ದು. ನಾನು ಬರುವಾಗ ಅವರದ್ದು ಹುಲ್ಲು ತೆಗೆದು ಸ್ಟಾಪ್ ಮಾಡಿದ್ದಾರೆ. ಮತ್ತೆ ಹುಲ್ಲನ್ನು ರಾಶಿ ಮಾಡಿ ಬುಡಕ್ಕೆ ಇಟ್ಟಿದ್ದಾರೆ. ಇನ್ನು ನಾಳೆ ಬರಲಿಕ್ಕೆ ಆಗಲಿಕ್ಕಿಲ್ಲ, ನಾಳೆ ಸಂಡೇ ಅಲ್ವಾ. ಇನ್ನು ಬರುವ ವಾರದಲ್ಲಿ ಮತ್ತೆ ಉಳಿದ ಕೆಲಸವನ್ನು ಮಾಡೋದು.
ಇನ್ನೂ ಕೂಡ ಎರಡು ಮೂರು ದಿವಸ, ಎರಡು ದಿವಸ ಬೇಕಾದೀತು. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಬಂದು ಮಾಡೋದು, ಇಡೀ ದಿವಸ ಮಾಡಲಿಕ್ಕೆ ಆಗೋದಿಲ್ಲ, ಸಾಕಾಗ್ತದಲ್ವ. ಹಾಗಾಗಿ ಸ್ವಲ್ಪ ಸ್ವಲ್ಪ ಬಂದು ಮಾಡುವಾಗ ಎಷ್ಟು ಕೆಲಸ ಆಗೋದು. ನೋಡಿ ಅಲ್ಲಿ ಮಾಡ್ತಾ ಇದ್ದಾರೆ. ನೋಡಿ, ಎರಡು ಸೈಡಿಗೆ ಕೊಟ್ಟಾಯಿತು. ಸ್ವಲ್ಪ ಇಷ್ಟೇ ಕೊಡಲಿಕ್ಕೆ, ಅವಳಿಗೇನೋ ಅಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡಲಿಕ್ಕಿದೆ ಅಂತೆ, ಹಾಗಾಗಿ ಕೊಟ್ಟದ್ದು. ಅವಳಿಗೆ ವೀಡಿಯೋಸ್ ಮಾಡಲಿಕ್ಕೆಲ್ಲ ಬೇಕು ಅಂತೇಳಿ ಅವಳು ಹೇಳ್ತಾ ಇದ್ಲು. ಹಾಗಾಗಿ ಅಲ್ಲಿ ಸ್ವಲ್ಪ ಕೊಟ್ಟು ಇವಾಗ ಕ್ಲೀನ್ ಆಯಿತು ನೋಡಿ.